ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ಚುಕ್ಕಾಣಿಯನ್ನ ಹಿಡಿದು ಸರಿಸುಮಾರು 12 ವರ್ಷಗಳು ಕಳೆದಿವೆ. ಹಾಗೆಯೇ ಬಿಜೆಪಿಯ ಮಾರ್ಗದರ್ಶಕ ಸಂಘಟನೆ ನೋಂದಾಯಿತವಲ್ಲದ ಆರ್ಎಸ್ಎಸ್ ಸಂಘಟನೆಗೆ 100 ವರ್ಷ ತುಂಬಿದ ಈ ಸಂದರ್ಭವನ್ನ ಮುಂದು ಮಾಡಿ ಈ ದೇಶದ ಪ್ರಧಾನಿ ಮೋದಿ 100 ವರ್ಷದ ಸಂಭ್ರಮವನ್ನು 100 ರೂಪಾಯಿಯ ನಾಣ್ಯ ಬಿಡುಗಡೆ ಮಾಡುವ ಮೂಲಕ ಆರ್ಎಸ್ಎಸ್ ಈ ದೇಶದ ಬಹುದೊಡ್ಡ ಸಂಘಟನೆ ಎಂದು ಸಾರುವ ವಂಚನೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರ ರವೀಶ್ ಕ್ಯಾತನಬೀಡು ಹೇಳಿದರು.
ಸರ್ಕಾರ ಒಂದು ಯೋಜನೆ ಇದೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಮಹಾರಾಷ್ಟ್ರದ ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ, ಬೆಳೆ ಪರಿಹಾರವನ್ನು. ಈ ದೇಶದ ಎಲ್ಲ ಪ್ರಜ್ಞಾವಂತ ನಾಗರಿಕರು ತಲೆ ತಗ್ಗಿಸಬೇಕು. ಅನೇಕ ಮಾತುಗಳನ್ನು ಆಡ್ತಕ್ಕಂಥ, ಅಧಿಕಾರದ ಥರ ಮಾತನಾಡ್ತಕ್ಕಂಥ ಮೋದಿಯವರನ್ನು ನಾವು ಪ್ರಶ್ನೆ ಮಾಡ್ತೇವೆ. ರೈತರಿಗೆ ಕೊಟ್ಟಿರ್ತಕ್ಕಂಥ ಪರಿಹಾರ 2 ರೂಪಾಯಿ 30 ಪೈಸೆ, ನಾಚಿಕೆ ಆಗಬೇಕಲ್ರಿ. 3 ರೂಪಾಯಿ, 7 ರೂಪಾಯಿ, 21 ರೂಪಾಯಿ, 87 ರೂಪಾಯಿ ಕೊಟ್ಟಿದ್ದೀರಿ ನೀವು. ಒಂದು ಚೆಕ್ ಹಾಳೆಯನ್ನು ತಯಾರು ಮಾಡಲಿಕ್ಕೆ ನಿಮಗೆ 3 ರೂಪಾಯಿಗಿಂತ ಹೆಚ್ಚು, 2 ರೂಪಾಯಿ 30 ಪೈಸೆಕ್ಕಿಂತ ಹೆಚ್ಚು ನಿಮಗೆ ಖರ್ಚು ಬೀಳ್ತದೆ. ಆದರೆ ರೈತರಿಗೆ ಕೊಟ್ಟಿರ್ತಕ್ಕಂಥ ಪರಿಹಾರ 2 ರೂಪಾಯಿ 30 ಪೈಸೆ. ಇದೇ ಸಂದರ್ಭದಲ್ಲಿ ಮೋದಿಯವರು RSS ಸಂಘಟನೆ 100 ವರ್ಷ ತುಂಬಿತು, ಅದಕ್ಕಾಗಿ 100 ರೂಪಾಯಿ ನಾಣ್ಯ ಬಿಡುಗಡೆ ಮಾಡ್ತಾರೆ. ನಿಮಗೆ ನಿಜವಾಗ್ಲೂ ಆತ್ಮಸಾಕ್ಷಿ ಇದ್ದರೆ ಈ ದೇಶದ ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀನಿ ಅಂತೇಳಿ ಬಹಳ ಸುಳ್ಳುಗಳನ್ನು ಮಾತನಾಡ್ಕೊಂಡು ಇಡೀ ದೇಶದ ರೈತರನ್ನು ವಂಚಿಸಿರ್ತಕ್ಕಂಥ ನೀವು ಎಲ್ಲಿ ದ್ವಿಗುಣ ಮಾಡಿದ್ದೀರಿ? ರೈತರ ಪರಿಹಾರದ ಇದನ್ನು ನೀವು ಕಂತನ್ನು ಇದನ್ನು ಕಟ್ಟಿಸ್ಕೊಳ್ಳೋದಕ್ಕೆ, ಅರ್ಜಿ ಹಾಕೋದಕ್ಕೆ 500 ರೂಪಾಯಿ ಕಟ್ಟಿಸ್ಕೊಳ್ತೀರಿ. ನೀವು ಪರಿಹಾರ ಕೊಟ್ಟಿದ್ದು 2 ರೂಪಾಯಿ 30 ಪೈಸೆ. ಹಾಗಾಗಿ ನಿಮ್ಮ 100 ವರ್ಷದ ಸಾಧನೆ 100 ರೂಪಾಯಿ ನಾಣ್ಯನೋ, ರೈತರಿಗೆ ಕೊಟ್ಟಿರ್ತಕ್ಕಂಥ ಪರಿಹಾರದ ಬೆಳೆ ವಿಮೆ ಪರಿಹಾರ 3 ರೂಪಾಯಿ 2 ರೂಪಾಯಿ 30 ಪೈಸೆನೋ ಹೇಳಬೇಕು ಮೋದಿಯವರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾರಾಷ್ಟ್ರದ ರೈತರಿಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಅಲ್ಲಿನ ರೈತರಿಗೆ 3 ರೂಪಾಯಿ, 2 ರೂಪಾಯಿ 30 ಪೈಸೆ, 21 ರೂಪಾಯಿ 87 ಪರಿಹಾರ ಕೊಡುವುದರ ಮೂಲಕ ಬಿಜೆಪಿಯ ವಂಚನೆಯ ನಿಜ ಬಣ್ಣ ಬಯಲಾಗಿದೆ ಎಂದರು.
ಈ ರಾಜ್ಯದಲ್ಲಿ ಅನೇಕ BJPಯ ಅನೇಕ ಮುಖಂಡರುಗಳು ತುಂಬ ಮಾತನಾಡ್ತೀರಿ. CT Ravi, Vijayendra, ಅವನ್ಯಾರ ಯತ್ನಾಳು, ಆಮೇಲೆ ಈಶ್ವರಪ್ಪ, ಇವ್ರಿಗೆ ಬೆಲ್ಲದ್ದು, ಇವರಿಗೆಲ್ಲ ಏನು ಜ್ಞಾನ ಇಲ್ವೇನ್ರಿ? ವಿವೇಕದ ಕೊರತೆ ಇದೆ ಅಂತ ಅನಿಸ್ತದೆ ನಿಮ್ಮೆಲ್ರಿಗೂ. ಯಾಕೆಂತಂದ್ರೆ ಮಾತನಾಡಿ ಮತ್ತೆ ನಿಮ್ಗೆ ಬಹಳ ದೇಶಭಕ್ತರಲ್ಲಪ್ಪ ನೀವು, ನೀವು ಮಾತನಾಡ್ಬೇಕಲ್ಲ. 2 ರೂಪಾಯಿ 30 ಪೈಸೆ ಬಗ್ಗೆ ಮಾತನಾಡ್ಬೇಕಲ್ಲ ನೀವು. ಯಾವುದೇ ಒಂದು ಸಂಘಟನೆ, ಪಾಪ ಪ್ರಿಯಾಂಕ್ ಖರ್ಗೆ ಅವರು ಏನಾದರೂ ಮಾತನಾಡಿದ ಸಾಕು ಮುಗಿ ಬೀಳ್ತಿರಲ್ಲ ನೀವು. ನಮ್ಮದು 100 ವರ್ಷದ ಸಂಘಟನೆ ದೇಶ ಸೇವೆ ಅಂತೇಳಿ. ನಿಮಗೆ ನಿಜವಾಗಿಯೂ ದೇಶದ ಬಗ್ಗೆ ಅಭಿಮಾನ ಇರೋದಾದರೆ ಫಸ್ಟ್ ರಿಜಿಸ್ಟರ್ ಮಾಡಿಸ್ರಿ, ಸರಿ ಸಾರ್ವಜನಿಕರಿಗೆ ಸರಿ ಲೆಕ್ಕ ಕೊಡ್ರಿ. ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ, ನೀವು ನೋಂದಾಯಿಸ್ಕೊಳ್ಳಿ, ಸರಿ ಲೆಕ್ಕ ಕೊಡಿ ಅಂತೇಳಿ. ಅದನ್ನು ಹೇಳಿ ಅಪ್ಪ, BJP ಮುಖಂಡರು ಭಾಳ ದೊಡ್ಡ ದೊಡ್ಡದಾಗಿ ದಾರುದ್ಕು ಭಾಷಣ ಹೊಡಿತೀರಲ್ಲ ನೀವು, ಹೇಳ್ಬೇಕಲ್ಲ. ವಿಜಯೇಂದ್ರ ಹೇಳ್ಬೇಕಲ್ಲಪ್ಪ ನೀವು.
ನಾನು ರೈತನ ಮಗ ಎಲ್ಲ ಮೊನ್ನೆ ಹೋಗಿ ಬೆಳಗಾಂನಲ್ಲಿ ಹೇಳ್ತಾರೆ, ಯಡಿಯೂರಪ್ಪನವರು ರೈತರ ಮಕ್ಕಳು, ಹಾಗಾಗಿ ನಾನು ಅವ್ರ ಮಗನಾಗಿ ಬಂದಿದ್ದೆ. ಅಲ್ಲಪ್ಪ, 2 ರೂಪಾಯಿ 30 ಪೈಸದ ಬಗ್ಗೆ ಮಾತನಾಡು ವಿಜಯೇಂದ್ರ ನೀನು. ಪ್ರದೇಶ ಕಾಂಗ್ರೆಸ್ ಇದನ್ನು ಖಂಡಿಸ್ತದೆ. ವಿಜಯೇಂದ್ರ ನಕಲಿ ರೈತರ ಪರವಾಗಿ ಮಾತನಾಡ್ತಿರ್ತಕ್ಕಂಥ ಸುಳ್ಳು ಮಾತುಗಳನ್ನು ಆಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದ ಬಿಜೆಪಿ ಅಧ್ಯಕ್ಷರಿಗೆ ನಾವು ಒಂದು ಎಚ್ಚರದ ಮಾತನ್ನು ಹೇಳಬೇಕಾಗ್ತದೆ. ಇಂಥ ಸುಳ್ಳುಗಳನ್ನು ಹೇಳ್ಕೊಂಡು ನಾನು ಯಡಿಯೂರಪ್ಪನವ್ರ ರೈತರ ಮಗ, ನಾವು ಇಂಥ ಮಾತುಗಳನ್ನು ಬಿಡಿ. ನಮಗೆ ಗೊತ್ತಿದೆ ನಿಮ್ಮೆಲ್ಲ ಚರಿತ್ರೆಗಳು. ಯಾರ್ಯಾರು ಚೆಕ್ಕು ನೋಡಿ, 2 ರೂಪಾಯಿ 30 ಪೈಸೆ ಚೆಕ್ಕು ಇವ್ರದ್ದೇ ಲೆಕ್ಕ ಹಾಕಿ ಕೇಳಿ, ಚೆಕ್ಕಿನ ಕೇಸ್ ನಡೀತು, ಚೆಕ್ನಲ್ಲಿ ದುಡ್ಡು ಹೆಂಗೆ ತಗೊಂಡಿದ್ರು ಅಂತೇಳಿ ಇದೆಲ್ಲವೂ ಕೂಡ ಬಹಿರಂಗ ಆಗಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಘಟನೆಯನ್ನು ಮೋದಿಯವರು ಮಂಕಿ ಬಾತು ಅದು ಇದು ಏನೇನೋ ಭಾಷಣ ಹೊಡಿತೀರಲ್ಲ ಮೋದಿಯವರೇ, 2 ರೂಪಾಯಿ 30 ಪೈಸಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿ ಚೆಕ್ ಕೊಟ್ಟಿದ್ದೀರಿ. ನಿಮಗೆ ಆತ್ಮಸಾಕ್ಷಿ ಇದ್ದರೆ ಮಂಕಿ ಬಾತ್ನಲ್ಲಿ ಮಾತಾಡ್ರಿ, ಕ್ಷಮೆ ಕೇಳ್ರಿ, ಈ ದೇಶದ ರೈತರನ್ನು ಕ್ಷಮೆ ಕೇಳಿ ಅಂತ.
ಸುದ್ದಿಗೋಷ್ಠಿಯಲ್ಲಿ ಹಿರೇಮಗಳೂರು ರಾಮಚಂದ್ರ, ಚಂದ್ರಪ್ಪ, ಶಾಂತಕುಮಾರ್, ರೂಬಿನ್ ಮೋಸಸ್, ವಿಜಯ್ ಕುಮಾರ್, ತನೋಜ್ ಕುಮಾರ್ ಉಪಸ್ಥಿತರಿದ್ದರು.